ಪರಮಹಂಸ ಯೋಗಾನಂದರಿಗೆ ಸಮಾಧಿಯಿಂದನೇ ಅಷ್ಟಾಂಗ ಯೋಗವನ್ನು ಉಪದೇಶ ಮಾಡಿದ ಮಹಾಯೋಗಿ ಸದಾಶಿವ ಬ್ರಹ್ಮೇಂದ್ರರು ಮೂರು ಶರೀರ ಮೂರು ಕಡೆ ಹಂಚಿದ ಅಂಥ ದೊಡ್ಡ ತಪಸ್ವಿ. ಇಷ್ಟು ದಿನ ಆ ಮಟ್ಟಕ್ಕೆ ಕೇಳರಿಯದ ತಪಸ್ವಿ. ಬ್ರಹ್ಮಹತ್ಯಾ ದೋಷ, ದೇವತೆಗಳ ಶಾಪ ಹೋದ ಜಾಗ. ಅವರ ಆಧ್ಯಾತ್ಮ ಅಣಿಮಾದಿ ಸಿದ್ಧಿಗಳಿತ್ತು, ಅಷ್ಟಸಿದ್ಧಿಗಳವರ ವಶ ಇತ್ತು. ಒಬ್ಬ ಮುಸ್ಲಿಂ ಅವಾಗ ಪರೀಕ್ಷೆ ಮಾಡ್ಲಿಕ್ಕೆ ಅವ್ರ ಕೈ ಕಡಿತಾನೆ, ರಕ್ತ ಸೋರ್ತಾ ಇರುತ್ತೆ, ಅವನ ಮೇಲೆ ಇವರೇನು ಬೇಜಾರು ಮಾಡ್ಕೊಳಲ್ಲ, ಕೊನೆಗೆ ಇವ್ರು ಕೈ ಜೋಡಿಸ್ಕೊಂಡು. ಮನಸ್ಸು ತಣ್ಣಗಾಗೋದು ಒಂದು ಗುರುಕೃಪೆ ಆದಾಗ, ಇನ್ನೊಂದು ಗುರುವಿನ ವಚನದಿಂದ. ಈ ದೇಹ ಮತ್ತೆ ಬರುತ್ತೋ ಗೊತ್ತಿಲ್ಲ, ಬಂದಿದೆ, ಬರೀ ಭೋಗಕ್ಕೆ ಬಂದಿದ್ದಲ್ಲ. ಅದನ್ನು ನೋಡಿ ಆಯ್ತು, ಇದನ್ನು ನೋಡಿ. ಒಂದು 10 ಜಪ ಆಗ್ಬೇಕಾದ್ರೆ ಮನಸ್ಸಿಗೆ ಏನೋ ಒಂದು ಖುಷಿ ಶುರುವಾಗ್ತದೆ. ಇದನ್ನು ಸುಮ್ಮನೆ ಹೇಳಿ ನೋಡಿ. ಶ್ರೀ ಗುರು ಸದಾಶಿವ ಬ್ರಹ್ಮೇಂದ್ರಾಯ ನಮಃ. ನಾವೆಲ್ಲರೂ ಬ್ರೂಹಿ ಮುಕುಂದೇತಿ ಪಿಬರೇ ರಾಮರಸಂ, ಈ ಎಲ್ಲ ದಕ್ಷಿಣಾಮೂರ್ತಿ ಶ್ಲೋಕ, ಎಲ್ಲ ಸದಾಶಿವ ಬ್ರಹ್ಮೇಂದ್ರರು ರಚನೆ ಮಾಡಿದ ಶ್ಲೋಕ. ಪರಮಹಂಸ ಯೋಗಾನಂದರಿಗೆ ಸಮಾಧಿಯಿಂದನೇ ಅಷ್ಟಾಂಗ ಯೋಗವನ್ನು ಉಪದೇಶ ಮಾಡಿದ ಮಹಾಯೋಗಿ. ಇವತ್ತು ತನ್ನ ಮೂರು ಶರೀರವನ್ನು, ಸೂಕ್ಷ್ಮ ಕಾರಣ ಸ್ಥೂಲವನ್ನು ಮೂರು ಕಡೆ ಸಮಾಧಿ ಮಾಡಿದ ಮಹಾ ತಪಸ್ವಿ. ಕಾರಣ ಶರೀರ, ಸೂಕ್ಷ್ಮ ಶರೀರ, ಸ್ಥೂಲವನ್ನು ಕರಾಚಿಯಲ್ಲಿ, ಸೂಕ್ಷ್ಮವನ್ನು ಮಧುರೆಯಲ್ಲಿ, ಕಾರಣ ಶರೀರವನ್ನು ನೆರೂರಲ್ಲಿ ಕಾವೇರಿ ತಟದಲ್ಲಿ ಸಮಾಧಿಸ್ಥರಾಗಿಟ್ಟಿರೋದು. ಯಾಕೆ ಎಲ್ಲ ಯೋಗಿಗಳು ಶರೀರ ಸಮಾಧಿ ಒಂದು ಕಡೆ ಇದ್ದರೆ ಸದಾಶಿವ ಬ್ರಹ್ಮೇಂದ್ರರು ಮೂರು ಶರೀರ ಮೂರು ಕಡೆ ಹಂಚಿದ್ದಾರೆ. ಅಂಥ ದೊಡ್ಡ ತಪಸ್ವಿ, ಇಷ್ಟು ದಿನ ಆ ಮಟ್ಟಕ್ಕೆ ಕೇಳರಿಯದ ತಪಸ್ವಿ. ಈ ಅವಧೂತ ಪಂಥದಲ್ಲಿ ಪೂರ್ಣ ಸ್ಥಿತಿಯಲ್ಲಿ ಇದ್ದವರು ರಮಣರ ಹಾಗೆ. ಈ ಸದಾಶಿವ ಬ್ರಹ್ಮೇಂದ್ರರ ಬಗ್ಗೆ ವಿಚಾರ ತಿಳಿಸಬೇಕು ನೋಡಿ. ಸದಾಶಿವ ಬ್ರಹ್ಮೇಂದ್ರರು ಹುಟ್ಟಿದ್ದು ಹೇಗೆ ಅಂತ. ಅವ್ರ ಊರು ಮಧುರೈ. 1710ರಲ್ಲಿ ಹುಟ್ಟುತ್ತಾರೆ ಅವರು, ಶಿವರಾಮಕೃಷ್ಣನ್ ಅಂತ ಹೆಸರಲ್ಲಿ. ಈ ಸದಾಶಿವ ಬ್ರಹ್ಮೇಂದ್ರರ ತಂದೆ ತಾಯಿ ಕೋಟಿ ರಾಮ ಜಪವನ್ನು ರಾಮೇಶ್ವರದಲ್ಲಿ ಜಪ ಮಾಡ್ತಾರೆ. ಮಾಡೋ ಜಪ ಯಾವುದು? ರಾಮ. ಹುಟ್ಟಿದ್ದ ಹರ. ಸುಮಾರು ಜನ ಅಭೇದವನ್ನು ಹೇಳ್ತಾರೆ, ವಿಷ್ಣು ಬೇರೆ, ಹರ ಬೇರೆ, ಹರಿ ಬೇರೆ. ಹೇಳಿದ್ದು ಹರಿಯ ಜಪ, ಹುಟ್ಟಿದ್ದು ಹರ, ಅದಕ್ಕೆ SadashivaBrahmendra ಅಂತ ಹೇಳ್ತಾರೆ.
ಬ್ರಹ್ಮೇಂದ್ರ ಅಂದರೆ ಬ್ರಹ್ಮಜ್ಞಾನವನ್ನು ಪಡೆದವರು, ಸದಾ ಸಮಾಧಿ ಸ್ಥಿತಿಯಲ್ಲಿ ಆನಂದವಾಗಿರೋನು ಸದಾಶಿವ, ಶಿವನ ಮೂಲ ಸ್ವರೂಪ. ಸದಾಶಿವ ಬ್ರಹ್ಮೇಂದ್ರರು 1710ರಲ್ಲಿ ಶಿವರಾಮಕೃಷ್ಣನಾಗಿ ಹುಟ್ಟಿದ್ರು. ಅವರ ತಾಯಿ ಹುಟ್ಟೋ ಮೊದಲು ತಂದೆ ತಾಯಿ ಸಾಧನೆ ಮಾಡಿ ಸಾತ್ವಿಕ ಭಾವದಿಂದ ರಾಮೇಶ್ವರದಂಥ ತಪಕ್ಷೇತ್ರದಲ್ಲಿ ಬ್ರಹ್ಮಹತ್ಯಾ ದೋಷ, ದೇವತೆಗಳ ಶಾಪ ಹೋದ ಜಾಗ ಅಲ್ಲಿ ರಾಮ ಪ್ಲಸ್ ಈಶ್ವರ, ರಾಮೇಶ್ವರ ಇರೋದು. ಸೊ ಹರಿಹರರು ಮತ್ತು ಸೀತೆಯಿಂದ ಪ್ರತಿಷ್ಠೆ ಆದ ಲಿಂಗ, ಹನುಮಂತನಿಂದ ಪ್ರತಿಷ್ಠೆ ಆದ ಲಿಂಗ, ಸೀತೆ ಮರಳಿಂದ ಮಾಡಿದ ಲಿಂಗ ಸೈಕತ ಲಿಂಗ ಅಂತಾರೆ ಅದಕ್ಕೆ. ಅದನ್ನು ಮುಟ್ಟಿದರೆ ಮರಳು ಸಿಗ್ತದೆ ಇವತ್ತು ಪುರೋಹಿತರಿಗೆ. ಹನುಮಂತ ಅದನ್ನು ಅಲ್ಲಾಡಿಸ್ತಾನಂತೆ, ಅವನು ಕೈಲಾಸದಿಂದ ಲಿಂಗ ತಂದಿಟ್ಟಿದ್ದ. ಹಾಗಾಗಿ ಭಕ್ತ ಇಟ್ಟ ಲಿಂಗವೂ ಉಂಟು, ಪ್ರಕೃತಿ ಇಟ್ಟ ಲಿಂಗವೂ ಉಂಟು. ರಾಮನಾಮದ ತಾಕತ್ತೇನು ಅನ್ನೋದು ಇಷ್ಟೇ ಕೌಂಟು, ಇಷ್ಟು ಜಪ ಸಂಕಲ್ಪ ಮಾಡಿ ಮಾಡಿದರೆ ಇದು ಫಲಿಸುತ್ತೆ. ರಾ ಅನ್ನೋದು ನಾರಾಯಣನ ಎರಡನೇ ಅಕ್ಷರ, ವಿಷ್ಣು ತತ್ವ ಬಂತು. ಮಾ ಅನ್ನೋದು ಪಂಚಾಕ್ಷರಿ ಎರಡನೇ ಅಕ್ಷರ, ನಮ ಶಿವಾಯ, ಶಿವತತ್ವ ಬಂತು. ಶ್ರೀ ಅನ್ನೋದು ಪ್ರಕೃತಿ. ಈ ಮೂರು ಸೇರಿ ಶ್ರೀರಾಮನಾಮ ಆಯಿತು. ಈ ತಾರಕ ಅಂದರೆ ಈಕ್ವಲೆಂಟು ಓಂಕಾರ. ಒಂದು ಜಪಕ್ಕೆ ಶಾಸ್ತ್ರದಲ್ಲಿ ಗುರು ಉಪದೇಶ ಬೇಡ ಅನ್ನೋದು ಅದು ರಾಮನಾಮಕ್ಕೆ ಮಾತ್ರ. ಇದನ್ನು ಅಗ್ನಿಬೀಜ ಅಂತೀವಿ. ಯೋಗಿರಾಮ್ ಸುರತ್ ಕುಮಾರ್ ಇರ್ಬೋದು, ಹನುಮಂತ ಇರ್ಬೋದು, ತುಕಾರಾಮರಿರ್ಬೋದು, ಮತ್ತು ಇನ್ನೂ ಹೇಳಬೇಕಂದ್ರೆ ಗೋಂದಾವಳಿ ಮಹಾರಾಜರಿರ್ಬೋದು. ಅವರೆಲ್ಲ ಈ ಆನಂದ ತತ್ವಕ್ಕೆ ಹೋದವರು. ರಮಂತೇತಿ ರಾಮಃ, ಯಾಕೆ ಅಕ್ಷರದ ಅನಾಲಿಸಿಸ್, ರಮಂತೇತಿ ರಾಮಃ ಅಂದರೆ ಆನಂದವನ್ನು ಕೊಡುವ ಜಪ. ಇದನ್ನು ಸುಮ್ಮನೆ ಹೇಳಿ ನೋಡಿ, ಶ್ರೀರಾಮ್ ಜಯ ರಾಮ್ ಜೈ ಜಯ ರಾಮ್, ಒಂದು 10 ಜಪ ಆಗಬೇಕಾದ್ರೆ ಮನಸ್ಸಿಗೆ ಏನೋ ಒಂದು ಖುಷಿ ಶುರುವಾಗ್ತದೆ. ಸದಾಶಿವ ಬ್ರಹ್ಮೇಂದ್ರರಾಗಿದ್ದು ಹೇಗೆ ಅಂತ ಅವರಿಗೆ ಮದುವೆ ಮಾಡ್ತಾರೆ, ಬಾಲ್ಯ ವಿವಾಹ ಆಗ್ತದೆ. ವಯಸ್ಸಿಗೆ ಬಂದಾಗ ಇನ್ನೇನು ಸಂಸಾರ ಶುರು ಮಾಡಬೇಕಂದಾಗ ಯೋಚನೆ ಬರ್ತದೆ ಅವರಿಗೆ, ಇದೆಲ್ಲ ಬೇಕಾ ನನಗೆ ಅಂತ. ಅವರು ಅದನ್ನು ಬಿಡ್ತಾರೆ. ಅದನ್ನು ಬಿಟ್ಟು ಅವರು ಗುರುಗಳ ಹೆಸರಿದೆ ಪರಮಶಿವೇಂದ್ರ ಸರಸ್ವತಿಗಳು ಅಂತ ಅವರ ಶ್ಲೋಕದಲ್ಲಿ ಬರುತ್ತೆ. ಅವರ ಹತ್ರ ಹೋಗಿ ಸನ್ಯಾಸ ದೀಕ್ಷೆ ಕೇಳ್ತಾರೆ. ಅವರು ಒಂದಿಷ್ಟು ದಿನ ಮಠದಲ್ಲಿರು, ಯಾಕೆ ಹಿಂದೆಲ್ಲ ಗುರುಗಳು ಹೋದ ತಕ್ಷಣ ಈಗಿನ ಥರ ಏನದು ಕೋರ್ಸ್ ಅಲ್ಲ ಆಧ್ಯಾತ್ಮವ. ಗುರು ನೋಡ್ತಿದ್ದೆ, ನೀವು ವಿದ್ಯೆ ಕೊಟ್ಟರೆ ಏನು ಮಾಡ್ತಾನೋ, ಊರು ಹಾಳು ಮಾಡ್ತಾನೋ, ಊರು ಸರಿ ಇಡ್ತಾನೋ ಅಂತೆಲ್ಲ. ಆಮೇಲೆ ಉಪದೇಶ ಮಾಡ್ತಿದ್ದೆ 4-5 ವರ್ಷ ಆದಮೇಲೆ. ಈಗ ಹಾಗಿಲ್ಲ, 1 ಲಕ್ಷ ಕೋರ್ಸು, 2 ಲಕ್ಷ 20,000 ಕೋರ್ಸು ಆಯಿತು, ಉಪದೇಶ ಆಯಿತು. ಇವನು ಅಲ್ಲೇನೋ ಅರ್ಧಂಬರ್ಧ ಕಲ್ತ, ತಾನು ಅರ್ಧಂಬರ್ಧ ತಲೆ ಹಾಳು ಮಾಡಿಕೊಂಡು ಇವರೆಲ್ಲ ಹಾಳು ಮಾಡ್ತಾರೆ. ಆ ಪರಿಸ್ಥಿತಿ. ಆಗ ಸದಾಶಿವ ಬ್ರಹ್ಮೇಂದ್ರರಿಗೂ ಅಲ್ಲಿರೋ ಹುಡುಗರಿಗೂ ಮಠದಲ್ಲಿ ಸಣ್ಣ ಯುದ್ಧ ಎಲ್ಲ ಆಗ್ತಿರುತ್ತೆ. ಆವಾಗ ಗುರುಗಳು ದಕ್ಷಿಣಾಮೂರ್ತಿ ನಿನ್ನ ಬಾಯಿ ಯಾರು ಮುಚ್ಚಿಸ್ಬಾರ್ದ ಅಂತ ಒಂದು ಮಾತು ಹೇಳ್ತಾರೆ. ಸದಾಶಿವ ಬ್ರಹ್ಮೇಂದ್ರರು ಅದನ್ನೇ ಉಪದೇಶ ಅಂದ್ಕೊಂಡು ಆ ದಿನದಿಂದ ಮೌನ ಆಗ್ತಾರೆ.
ಆಮೇಲೆ ಅವರು ಮಾತಾಡಲ್ಲ, ಬಟ್ಟೆ ಗಿಟ್ಟೆಲ್ಲ ಬಿಸಾಕ್ತಾರೆ. ಇನ್ನೊಂದು ಅವರ ಆಧ್ಯಾತ್ಮ ಅಣಿಮಾದಿ ಸಿದ್ಧಿಗಳಿತ್ತು, ಅಷ್ಟಸಿದ್ಧಿಗಳವರ ವಶ ಇತ್ತು. ಸಾಕ್ಷಿ ಒಂದು ಹೇಳ್ತೀನಿ, ಅವರು ನೆರೆಯಲ್ಲಿ ತೇಲಿ ಹೋಗ್ತಾರೆ ಒಂದಿನ. ನೆರೆಯಲ್ಲಿ ಧ್ಯಾನದಲ್ಲಿ ಕೂತು ತೇಲಿ ಹೋಗ್ತಾ ಅವ್ರಿಗೆ ಗೊತ್ತಾಗಲ್ಲ, ದೇಹ ಭಾವ ಇರುವುದಿಲ್ಲ. ಆಮೇಲೆ ಅವ್ರ ಮೇಲೆ ಎಷ್ಟೋ ಮರಳು ಬಿದ್ದಿರುತ್ತೆ, ಯಾರೋ ಮರಳು ತೆಗಿತೆ ಮತ್ತು ಮರಳಡಿ ಅವರು ಸಿಗ್ತಾರೆ ಎಷ್ಟೋ ವರ್ಷದ ಮೇಲೆ. ಆಮೇಲೆ ಮೆಡಿಕಲ್ ಹೇಳ್ಬೇಕಾದ್ರೆ ಸತ್ತೋಗ್ತಾರೆ ಅಷ್ಟೋ ಇದ್ರೆ. ಎಷ್ಟೋ ದಿನ ಆದಮೇಲೆ ಯಾರೋ ಮರಳಾಗಿತ್ತೆ, ಇವರು ಕೂತ್ಕೊಂಡಿರ್ತಾರೆ ಕೆಳಂಗ ಧ್ಯಾನಕ್ಕೆ. ಒಬ್ಬ ಮುಸ್ಲಿಂ ಆವಾಗ ಪರೀಕ್ಷೆ ಮಾಡಲಿಕ್ಕೆ ಅವ್ರ ಕೈ ಕಡಿತಾನೆ, ರಕ್ತ ಸೋರ್ತಾ ಇರುತ್ತೆ. ಅವನ ಮೇಲೆ ಇವರೇನು ಬೇಜಾರು ಮಾಡ್ಕೊಳಲ್ಲ, ಕೊನೆಗೆ ಇವರು ಕೈ ಜೋಡಿಸ್ಕೊಂಡು ಹೋಗ್ತಾರೆ. ಈ SadashivaBrahmendra ಹೆಸರು ಶ್ರೀಪಾದ ಚರಿತ್ರೆಯಲ್ಲಿ ಬರ್ತದೆ. ಗುರುಗಳು ಇವರು ಹುಟ್ಟಿದ್ದನ್ನು 500 ವರ್ಷದ ಮೇಲೆ ಫಸ್ಟ್ ಅವತಾರದಲ್ಲೇ ಬರೆದಿದ್ದರು. ಶ್ರೀಪಾದ ಚರಿತ್ರೆಯಲ್ಲಿ 3 ಹೆಸರುಂಟು. ಒಂದು ನಮ್ಮ ಹಳ್ಳಿಯ ಹೆಸರು ಸ್ವರ್ಣಪೀಠಿಕಾಪುರ, ಇನ್ನೊಂದು ವೆಂಕಟಾಚಲ ಅವಧೂತರ ಹೆಸರು 13ನೇ ಅಧ್ಯಾಯದಲ್ಲಿ ಬರುತ್ತೆ, ಇನ್ನೊಂದು SadashivaBrahmendra ಹೆಸರು. ಈಗ ಅಣಗಾಪುರದಲ್ಲಿರಬೇಕಾದ್ರೆ ನರಸಿಂಹ ಸರಸ್ವತಿ ಅವತಾರದಲ್ಲಿ ಶಿಷ್ಯನಿಗೆ ಅಗ್ನಿ ತಗೊಂಬ ಅಂತ ಕಳಿಸ್ತಾನೆ. ಅವನು ಹಿಡ್ಕೊಂಡು ಬರಬೇಕಾದ್ರೆ 2 ಸರ್ಪಗಳು ಅವನನ್ನು ಕಾವಲು ಕಾಯ್ತಿರುತ್ತೆ. ಆವಾಗ ನರಸಿಂಹ ಸರಸ್ವತಿಗಳು ಹೇಳ್ತಾರೆ, ಈ ಇದರಲ್ಲಿ ಒಂದು ಸರ್ಪ ಮುಂದೆ ಸದಾಶಿವ ಬ್ರಹ್ಮೇಂದ್ರರಾಗಿ ಹುಟ್ಟುತ್ತೆ. ಸರ್ಪ ಅಂದರೆ ಕುಂಡಲಿನಿ ಶಕ್ತಿ. ಯಾಕೆ 2 ಸರ್ಪ ಇತ್ತು? ಯೋಗ ಮತ್ತು ಭೋಗ. ಆ ಒಂದು ಸರ್ಪನೇ ಮುಂದೆ ಸದಾಶಿವ ಬ್ರಹ್ಮೇಂದ್ರರಾಗಿ ಹುಟ್ಟುದು. ಸೊ ಇದನ್ನು ಕೋರ್ಟು ಶ್ರೀಪಾದ ಚರಿತ್ರೆಯಲ್ಲಿದೆ ಅದರ ಬಗ್ಗೆ. ಇನ್ನೊಂದು ಈಗ ಎರಡು ಹೇಳಿದ ಇನ್ಸಿಡೆಂಟಿಗೆ ಅದು ದಾಖಲೆ ಇದೆ. ಮುಸ್ಲಿಮರ ಅಲ್ಲೇ ಪೇಂಟಿಂಗ್ ಹಾಕಿದ್ದಾರೆ ಅಲ್ಲಿ. ಮತ್ತು ರಾಜನಿಗೆ ಮೌನದಲ್ಲೇ ಮರಳ ಮೇಲೆ ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಬರ್ಕೊಡ್ತಾನೆ. ಅದು ಇವತ್ತು ಅದು ದಾಖಲೆಯಾಗಿ ಅಲ್ಲುಂಟು. ಆಮೇಲೆ ಅವರ 3 ಸಮಾಧಿಗಳು ಒಂದೊಂದು ಕಡೆ ಇದೆ. ನೆರೂರಿನ ವಿಶೇಷ, ಅವರು ಸಾಕ್ಷಾತ್ ಶಿವ ಅನ್ಲಿಕ್ಕೆ ಅಲ್ಲಿ ಮೃತ್ರಿಕಾಲಿಂಗ ಇರೋದು ನೆರೂರಲ್ಲಿ. ಶಿವನಿಂದ ಬಂದವರು ಅಲ್ಲಿ. ಮತ್ತು ಅಲ್ಲಿ ದೊಡ್ಡ ಮಂದಿರ ಏನಿಲ್ಲ, ಅಲ್ಲಿ ಬಿಲ್ವ ವೃಕ್ಷ ಇದೆ. ಬಿಲ್ವ ಅಂದರೆ ಶಿವ, ಸಾಕ್ಷಾತ್ ಶಿವ ಬಿಲ್ವ ವೃಕ್ಷ ಅಂತ. ಅದಕ್ಕೆ ಅಲ್ಲಿ 3 ನೇತ್ರವೂ ಓಪನ್ ಆಗಿದೆ ಬಿಲ್ವದಲ್ಲಿ. ಸೂರ್ಯನೇತ್ರ, ಚಂದ್ರನೇತ್ರ, ಜ್ಞಾನನೇತ್ರ. ಸೂರ್ಯ ಧರ್ಮ, ಚಂದ್ರ ವಾತ್ಸಲ್ಯ, ಜ್ಞಾನ ವೈರಾಗ್ಯವನ್ನು ಕೊಡುವುದು. ಈ 3 ನೇತ್ರವೂ ಓಪನ್ ಆಗಿರೋದು ಬಿಲ್ಪತ್ರೆಯಲ್ಲಿ. ಹಾಗಾಗಿ ಹಿಂದೆ ಶಿವಯೋಗಿಗಳೆಲ್ಲ ಜಾಸ್ತಿ ಬಿಲ್ಪತ್ರ ವೃಕ್ಷಗಳ ಎದುರು ಕೆಳಗೆ ಧ್ಯಾನ ಮಾಡೋರು. ಇಲ್ಲ ಶಕ್ತಿಯ ಉಪಾಸನೆ ಆದರೆ ಅವರು ಏನು ಕ್ಷಮಿ ವೃಕ್ಷದ ಕೆಳಗೆ ಧ್ಯಾನ ಮಾಡ್ತಿದ್ರು. ಅಲ್ಲಿ ಆ ಮೃತ್ರಿಕಾಲಿಂಗ ಎಂಥ ಮಳೆ ಬಂದರೂ ಅಲ್ಲಾಡೋದಿಲ್ಲ, ತೊಳೆದು ಹೋಗೋ. thamilnadu ಮಳೆಗೆ ಇಡೀ ಪ್ರಪಂಚ ಅಲ್ಲಾಡುತ್ತೆ, ಆ ಲಿಂಗ ಹಾಗೇ ಇರುತ್ತೆ 9 ಭಾಗ. ಹಾಗೆ ಅಲ್ಲಿ ನರ್ಮದೇಶ್ವರನ ಲಿಂಗವು ಪ್ರತಿಷ್ಠೆ ಮಾಡಿದ್ದಾರೆ. ಜೊತೆಗೆ ಗುರುಗಳು ದೇಹ ಬಿಟ್ಟುತ್ತಾ ಹೇಳಿದ್ರು, ನಾನು ದೇಹ ಬಿಟ್ಟ ಮೇಲೆ ಕಾಶಿಯಿಂದ ಲಿಂಗ ಬರುತ್ತೆ ಅಂತ. ಅಲ್ಲಿ ಆಮೇಲೆ 7 ದಿನದಲ್ಲಿ ಕಾಶಿಯಿಂದ ಲಿಂಗ ಬರುತ್ತೆ. ಅಲ್ಲಿ ಕಾಶಿ ವಿಶ್ವನಾಥನ ಟೆಂಪಲ್ಲು, ವಿಶಾಲಾಕ್ಷಿ ಟೆಂಪಲ್ಲು ಇದೆ.
ಇನ್ನೊಂದು ಮಣ್ಣಲ್ಲೇ ಆದ ಒಂದು ಗಣಪತಿಯೂ ಇದೆ. ಯಾರು ನೆರೂರಿಗೆ ಹೋದರೆ ಧ್ಯಾನ ಮಾಡೋ ಅನುಷ್ಠಾನ ಮಾಡಬೇಕು ಅನ್ನೋರು ಆ ನೆರೂರಲ್ಲಿ ಹೋಗಿ ಅನುಷ್ಠಾನ ಮಾಡೋದ್ರಿಂದ ಬ್ರಹ್ಮಜ್ಞಾನಿಗಳ ಸಾನ್ನಿಧ್ಯ ಎಷ್ಟು ಹೋಗ್ತೀರೋ ಆ ಜ್ಞಾನ ನಿಮಗೂ ಬರಲಿಕ್ಕೆ ಶುರುವಾಗುತ್ತೆ. ಹೇಗೆ ಒಂದು ಕರೆಂಟ್ ಹತ್ತಿರ ಅಥವಾ ಈ ಮಣಿ ಇದೆ, ಇದರಲ್ಲಿ ಸ್ಫಟಿಕ ಅಂದರೆ ಕೋಲ್ಡು, ಇದನ್ನು ನಾನು ಎಷ್ಟು ಜಪ ಮಾಡ್ತೀನೋ ಇದರಲ್ಲಿರೋ ಶೀತಗುಣ ನನ್ನ ದೇಹಕ್ಕೆ ಪ್ರವೇಶ ಆಗೋದು ಎಷ್ಟು ಸತ್ಯವೋ, ಮನಸ್ಸನ್ನೇ ವಿಕಾರದಿಂದ ಹೊರಗೆ ಬರಬೇಕಾದ್ರೆ ವಿಕಾರವನ್ನು ಗೆದ್ದವನು ಅಥವಾ ವಿಕಾರ ರಹಿತ ಆದ ಜ್ಞಾನಿಗಳ ಸೇವೆ ಅಥವಾ ಒಂದು ಹಿಮಾಲಯಕ್ಕೆ ತಾಕತ್ತು. ಎಷ್ಟೋ ಜನ ಮೌಂಟ್ ಕೈಲಾಶಿಗೆ ಹೋಗಿ ಧ್ಯಾನ ಮಾಡಬೇಕು ಅಂತೆಲ್ಲ ಹೇಳ್ತಾರೆ. ಅಂಥವರಿಗೆ ತಿರುವಣ್ಣಾಮಲೈ, ಸದಾಶಿವ ಬ್ರಹ್ಮೇಂದ್ರರ ಸಮಾಧಿ, ವರದಳ್ಳಿ ಶ್ರೀಧರ ಸಮಾಧಿ, ಚಂದ್ರಶೇಖರ ಭಾರತಿಗಳ ವೇದಿಕೆ, ಕೃಷ್ಣಯೋಗೇಂದ್ರರ ಬೃಂದಾವನ, ಭಗವಂತ ನಿಮಗೆಲ್ಲ ಅಲ್ಲಲ್ಲೇ ವ್ಯವಸ್ಥೆ ಮಾಡಿದ್ದಾನೆ. ರಾಯಚೂರಲ್ಲಿ ಹತ್ತಿರ ಇರೋರಿಗೆ ಬಿಚ್ಚಾಲೆ ರಾಯರ ಬೃಂದಾವನ, ಆ ಬದಿ ಇರೋರಿಗೆ ಉತ್ತರ ಕರ್ನಾಟಕದವರಿಗೆ ವಾದಿರಾಜರ ವೇದಿಕೆ, ಬಾಂಬೆ ಅವರಿಗೆ ಗಣೇಶ್ಪುರಿಯ ವೇದಿಕೆ, ಪುತ್ತೂರಿನವರಿಗೆ ಅಜ್ಜನ ವೇದಿಕೆ, ಅಲ್ಲೆಲ್ಲ ಧ್ಯಾನ ಮಾಡೋದ್ರಿಂದ, ಡೆಲ್ಲಿಯವರಿಗೆ ಮಹಾತ್ಮ ಗಾಂಧೀಜಿ ವೇದಿಕೆ, ಎಲ್ಲ ಧ್ಯಾನ ಮಾಡೋದ್ರಿಂದ ನಮಗೆ ಜ್ಞಾನ ಪ್ರಾಪ್ತಿಯಾಗುತ್ತೆ. ಮನಸ್ಸು ತಣ್ಣಗಾಗೋದು ಒಂದು ಗುರುಕೃಪೆ ಆದಾಗ, ಇನ್ನೊಂದು ಗುರುವಿನ ವಚನದಿಂದ ಶ್ರವಣ ಮನನ ಧ್ಯಾನ. ಬಲಗಿವಿಯಿಂದ ಗುರು ಹೇಳಿದ್ದನ್ನು ಕೇಳೋದ್ರಿಂದ ಮನಸ್ಸು ದ್ವಂದ್ವದಿಂದ ಹೊರಗೆ ಬರ್ತದೆ. ಅದನ್ನು ನಿರಂತರ ಮನನ ಮಾಡೋದ್ರಿಂದ ಮನಸ್ಸಿನ ಮಾಲಿನ್ಯ ಹೋಗ್ತದೆ. ಈ ಎರಡೂ ಆದ್ದರಿಂದ ಧ್ಯಾನಕ್ಕೆ ತಾನಾಗೆ ಮನಸ್ಸು ಜಾರುತ್ತೆ. ಯಾಕೆ ಹೇಳಿದೆ ಅಂದರೆ, ಈ ದೇಹ ಮತ್ತೆ ಬರುತ್ತೋ ಗೊತ್ತಿಲ್ಲ, ಬಂದಿದೆ, ಬರೀ ಭೋಗಕ್ಕೆ ಬಂದಿದ್ದಲ್ಲ, ಭೋಗ ಕೆಟ್ಟದ್ದು ಅಂತನೂ ಅಲ್ಲ. ಅದನ್ನು ನೋಡಿ ಆಯಿತು, ಇದನ್ನು ನೋಡಿ ಜ್ಞಾನವನ್ನು ಪಾನ ಮಾಡಬೇಕಂತೆ. ಹಾಗೆ ಬರೀ ಪಾನಕ ಪಾನ ಸಾಲುವುದಿಲ್ಲ, ಅದು ಭೋಗಪಾನ. ಜ್ಞಾನವನ್ನು ಪಾನ ಮಾಡೋದ್ರಿಂದ ಜ್ಞಾನ ಪ್ರಾಪ್ತಿ ಆಗ್ತದೆ.